ಹೌದಲ್ಲ, ಏನೇ ಕಷ್ಟ ಮಾಡಿರೋದು, ಏನೇ ತ್ಯಾಗ ಮಾಡಿರೋದು, ನನ್ನ ಹತ್ರ ಕೆಪಾಸಿಟಿ ಇದೆ ಅಷ್ಟೇ. ನಾನು ಕಷ್ಟದಿಂದ ಸೋತು ಅಯ್ಯೋ ಏನಾಗ್ತಾ ಇಲ್ಲ ಗುರು, ಏನು ನನ್ನ ಕೈಯಲ್ಲಿ.
ಬಟ್ ಈಗ ಏನು ಸರ್, ಇಷ್ಟೊಂದೆಲ್ಲ ಮಾಡಿದಾಗ ಕೃಷ್ಣ ಅವರು ಹಿಂದೆನೂ ಒಂದಷ್ಟು ಸಿನಿಮಾಗಳೆಲ್ಲ ಮಾಡಿದ್ರಲ್ಲ, ದುಡ್ಡಿರ್ಲಿಲ್ವಾ, ಸಕ್ಸಸ್ ನೋಡಿಲ್ವಾ?
ನಾನು ಯಾವ ಬಿಸ್ನೆಸ್ ಇಲ್ಲ. ಈಗ ಅಂಬಾನಿ ಏನು ಸಾಲ ಮಾಡದೆ ಬಂದ್ಬಿಟ್ರ? ನಾನು ಕೇಳ್ತಾ ಇದ್ದೀನಿ, ಒಂದು ಮನೆ ತೊಗೋಬೇಕಾದ್ರೆ ಯಾರು ಲೋನ್ ಮಾಡಲ್ಲ. ಅಷ್ಟು ಟ್ಯಾಕ್ಸಸ್ ಫೈಲ್ ಮಾಡ್ಕೊಂಡ್ರಿ, ನನ್ನ ಹತ್ರ ಅಷ್ಟು ಪ್ರಾಪರ್ಟೀಸ್ ಇದೆ ರೀ. That is how I afford those loans. ಅಲ್ಲ, ದಯವಿಟ್ಟು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಇದು ನನ್ನ ಡ್ಯೂಟಿ, ನನ್ನ ಜಾಬ್ ಅಲ್ಲ. ಇವಾಗ ನಾನು ಬಿಟ್ಟು ನಾನು ಮಾತಾಡೋಕೆ ಕೂತ್ಕೊಂಡಿದ್ರೆ ಅದು ನನ್ನ ಡ್ಯೂಟಿ. ಅದು ನಾನು ಮಾಡದೇ ಇರೋ ಕೆಲಸಕ್ಕೆ ಇವಾಗ ಬಂದು ಬಾ, ಕ್ಲಾರಿಟಿ ಹೇಳ್ಬಾ ಅನ್ನೋ ಥರ ಆಗಿದೆ. ಒಬ್ಬ ಆ್ಯಕ್ಷನ್ ಹೀರೋ ಯಾಕೆ ಎಲ್ಲನೂ ಆ್ಯಕ್ಷನ್ ಮಾಡ್ತೀರಂದ್ರೆ ಅದು ಅವ್ರ ಸ್ಟ್ರೆಂತ್ ಆಗಿರುತ್ತೆ. ಹೋಗ್ತಾ ಹೋಗ್ತಾ ಅದೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿರುತ್ತೆ. ಈ ಥರದ ಸಿನಿಮಾ ನಾನು ಇಡೀ ಕರಿಯರ್ನಲ್ಲಿ ಬೇರೆ ಯಾರೂ ಮಾಡಿಲ್ಲ, ನಾನೇ ಅದನ್ನು ಪ್ರೊಡ್ಯೂಸ್ ಮಾಡಿ ತರ್ತಾ ಇದ್ದೀನಿ ಅನ್ನೋ ಒಂದು ಹೆಗ್ಗಳಿಕೆ ಭಾಳ ದೊಡ್ಡ ಪ್ರೈಡ್ ಇದೆ.
ಈ ಕೇಸ್ ತಗೋಬೇಕಾ ಬೇಡವಾ? ತಗೋಬೇಕು ತಾನೆ, ತಗೋಬೇಕು ತಾನೆ?
ತಾಜ್ ಮಹಲ್ ಆದಮೇಲೆ next Krishnan love story. So ಮತ್ತೊಂದು ಬ್ಲಾಕ್ ಬಸ್ಟರ್ ನಿಮ್ಮ ಕರಿಯರ್ನಲ್ಲಿ, ಅದು ಸಖತ್ತಾಗಿ ಹೋಯ್ತು. ಸೊ ಲಾಸ್ಟ್ ಎಂಡಿಂಗ್ ಎಲ್ಲ ಸ್ವಲ್ಪ ಸ್ಯಾಡ್ ಸ್ಯಾಡ್ ಆಗಿ ಬಂದದ್ದೆಲ್ಲ ನಿಮಗೆ ಸೂಪರ್ ಡೂಪರ್ ಹಿಟ್ ಸಕ್ಸಸ್ ತಂದು ಕೊಟ್ಟಿದೆ. ಏನಾದರೂ ಇದೆಯಾ?
ಏನು ಅದು ಗೊತ್ತಿಲ್ಲ. ಅಂದರೆ ರೈಟರ್ಸ್ ಈಗ ಅಜಯನ್ನ ಇಟ್ಕೊಂಡ್ರೆ ಅಜಯ್ ಈ ಥರ ಎಮೋಷನ್ಸ್ನ ಎಮೋಟ್ ಮಾಡೋದಲ್ಲ, ಹೀಸ್ ಸ್ಟ್ರಾಂಗ್ ಇನ್ ಏನು ಎಮೋಷನ್ಸ್. ಸೊ ಅದು ಇರುತ್ತಲ್ಲ. ಈಗ ಒಬ್ಬ ಆ್ಯಕ್ಷನ್ ಹೀರೋ ಯಾಕೆ ಎಲ್ಲನೂ ಆ್ಯಕ್ಷನ್ ಮಾಡ್ತೀರಂದ್ರೆ ಅದು ಅವ್ರ ಸ್ಟ್ರೆಂತ್ ಆಗಿರುತ್ತೆ. ಅದು ಹೋಗ್ತಾ ಹೋಗ್ತಾ ಅದೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿರುತ್ತೆ, ಜನ ಅವರಿಂದ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಇವಾಗ ನೀವು ಬಿರಿಯಾನಿ ಹೋಟೆಲ್ನಲ್ಲಿ ಇಡ್ಲಿ ಕೊಡೋಕ್ಕಾಗಲ್ಲ ಅಲ್ವಾ? ಸೊ ಅದೇ ಥರ ಒಂದು ಫಾಸ್ಟ್ ಫುಡ್ ಇಡ್ಲಿ ಹೋಟೆಲ್ನಲ್ಲಿ ನೀವು ಬಿರಿಯಾನಿ ಅಥವಾ ನಾನ್ ವೆಜ್ ಮಾರೋಕ್ಕಾಗಲ್ಲ. ಸೊ ಆ ಹೋಟೆಲ್ ನೀವು ಹೊರಗಡೆ ನೋಡ್ತಿದ್ದಂಗೆ ಓ ಒಳಗಡೆ ಈ ಮೆನು ಈ ಕಂಟೆಂಟ್ ಸಿಗುತ್ತೆ ಅಂತ ಒಂದು ಕ್ರಿಯೇಟ್ ಆಗುತ್ತಲ್ಲ. ಸೊ ಅಜಯ್ ರಾವಿಂದ you can expect emotions.
But ಅದೇ ಆಯ್ತು ಅಂತಂದ್ರೆ ಅದೇ ಬ್ರ್ಯಾಂಡ್ ಆಗ್ಬಿಡಲ್ಲ ಸರ್, ಬರೀ ಇದೇ ಮಾಡ್ತಾರೆ ನೆಕ್ಸ್ಟ್. ಆಮೇಲೆ ನಿಮಗೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ನಿಮಗೂ ಒಂದು ಭಯ ಇರುತ್ತೆ, ಯಾಕಂದ್ರೆ ಅದಾದ್ಮೇಲೆ ಒಂದಷ್ಟು ಆಕ್ಷನ್
ಭಯ ಅನ್ನೋದಲ್ಲ, ಕಷ್ಟ. ಭಯ ಅಂತ ಖಂಡಿತ ಇರಲ್ಲ. ಬಟ್ ಭಯ ಯಾವ ರೀತಿಯಲ್ಲಿ ಅಂತಂದರೆ ನಾವು ಅದನ್ನು ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥ ಸ್ಕ್ರಿಪ್ಟು ತರಬೇಕು. ಅದು ಒಂದೇ ಸಿನಿಮಾದಿಂದನೂ ಆಗಲ್ಲ, ಚೂರು ಚೂರಾಗಿ ಚೂರು ಚೂರಾಗಿ ಅದರಲ್ಲಿ ಇನ್ಪುಟ್ಸ್ ಹಾಕ್ತಾ ಹೋಗಿ. ಅಂದರೆ ಈಗ ಏಜ್ ವೈಸು ಗ್ರೋತ್ ಆಗ್ತಾ ಇರುತ್ತೆ, ಸ್ಕ್ರೀನ್ ಮೆಚುರಿಟಿನೂ ಇನ್ಕ್ರೀಸ್ ಆಗ್ತಾ ಇರುತ್ತೆ, ನಮ್ಮ ಆಡಿಯನ್ಸು ಮೆಚೂರ್ ಆಗ್ತಿರ್ತಾರೆ, ಹೊಸ ಆಡಿಯನ್ಸು ಬರ್ತಿರ್ತಾರೆ. ಸೊ ನಾವು ಅದನ್ನೇ ಮಾಡ್ತಾ ಕೂಡೋದು ತಪ್ಪಾಗುತ್ತೆ, ಕಷ್ಟ ಅಂತಲ್ಲ. ನಾವು ಹೆಂಗೆ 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 ಬದಲಾಗ್ತಾ ಇರುತ್ತೆ ನಮ್ಮ ಮೆಚುರಿಟಿ, ಹೊಸ ಆಡಿಯನ್ಸ್ ಹೆಂಗೆ ಹೆಂಗೆ ಇನ್ಫ್ಲೋ ಆಗ್ತಾ ಇರುತ್ತೆ, ನಾವು ಅವ್ರಿಗೆ ಹೊಸದನ್ನು ಲೈಟ್ಲಿ ಆ ಪೀರಿಯಡ್ ಚೇಂಜ್ ಆಗ್ತಾ ಆಗ್ತಾ ನಾವು ಕೊಡ್ತಾ ಹೋಗಬೇಕಾಗುತ್ತೆ. ಅದು ಗ್ರ್ಯಾಜುವಲಿ ಗೊತ್ತಿಲ್ಲದೆ ಚೇಂಜ್ ಓವರ್ ಆಗಬೇಕು ಹೊರತು ದಿಢೀರಂತ ಮಾಡೋಕೆ ಹೋದರೆ ಆಗಲ್ಲ.
ಆ ಥರ ಏನಾದರೂ ಆಗಿದ್ದಿದೆಯಾ? ಒಂದಷ್ಟು ಎಮೋಷ್ನಲ್ ಸ್ಟೋರಿ ಮಾಡಿ ಮಾಡಿ ಒಂದು ಆ್ಯಕ್ಷನ್ ಸಿನಿಮಾ ಮಾಡೋಣ ಅಂತ ಹೇಳಿ ಅದು ಎಡವಿದ್ದಿದೆಯಾ?
ಅಲ್ಲ, ಇದು ಎಡವಿದ್ದಂತ ನಾವು ನಮ್ಮ ಏನದು ನಮ್ಮ ಮಿಸ್ಟೇಕ್ಸಿಂದ ಎಡಿಬಿದೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಅದೇನದು ಸಡನ್ ಚೇಂಜ್ ಓವರಿಂದ ಆಗಿರ್ತಕ್ಕಂಥ, ಅಂದರೆ ತಾಯಿಗೆ ತಕ್ಕ ಮಗ ಸಿನಿಮಾ ಟ್ರೈ ಮಾಡಿದ್ವಿ.
ಜೈ ಬಜರಂಗ್.
ಹಾಂ, ಜೈ ಬಜರಂಗ್ ಬಲಿ ಸಿನಿಮಾ. ಸೊ ಈ ಥರದ್ದು ಒಂದಷ್ಟು ಪ್ರಯತ್ನಗಳಾಗಿದ್ದಾವೆ. ಅದೇ ಆ ಫೇಲಿಯರ್ಸೇ ಪಾಠ ಕಲಿಸ್ಕೊಟ್ಟಿರೋದು ನಮಗೆ.
ಹ್ಮ್ ಹ್ಮ್
ಯಾವುದನ್ನು ಸಡನ್ನಾಗಿ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು, ಹಂತ ಹಂತವಾಗಿ ಚಿಕ್ಕ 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 ಬದಲಾವಣೆಗಳನ್ನು ಮಾಡ್ಕೊಂಡು ಹೋಗಬೇಕು.
ಹ್ಮ್ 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 ಹ್ಮ್. ಆಮೇಲೆ ಕೃಷ್ಣನ್ ಲವ್ ಸ್ಟೋರಿ ಆದ್ಮೇಲೆ ನಿಮ್ಮ ಶಶಾಂಕ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಕೃಷ್ಣ ಲೀಲಾ ಮಾಡ್ತೀರಾ, ಸೊ ಅದಾದ್ಮೇಲೆ ಎರಡು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ. ಸೊ ಅಲ್ಲಿಂದ ನೆಕ್ಸ್ಟ್ ಆಕ್ಷನ್ ಅಂತ ಹೋದಾಗ ಅಲ್ಲಿ ಸ್ವಲ್ಪ ಇದಾಗಿದ್ದು ವರ್ಕ್ ಆಗಿಲ್ಲ ಅಲ್ಲಿ.
ಹಾಂ, ಹೌದು.
ಸೊ ನೆಕ್ಸ್ಟ್
ಅಂದರೆ ಆ ಕಾಂಬಿನೇಷನಿಂದ ಅದೇ ಎಕ್ಸ್ಪೆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಕರೆಕ್ಟ್.
ಹಾಂ, ಶಶಾಂಕ್ ಆ್ಯಂಡ್ ಅಜಯ್ ಸೇರಿದಾಗ
ಈಗ ನೀವು ಹೇಳ್ದಂಗೆ ಓಕೆ, ಕೃಷ್ಣ ಅಜಯ್ ರಾವಿಂದ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಜನ ಅನ್ಕೊಂಡಾಗ, ಸೊ ಎಲ್ಲ ನೆಕ್ಸ್ಟ್ ಸಿನಿಮಾದಲ್ಲೂ ನಿಮ್ಮನ್ನ ಅದೇ ರೀತಿಯಾಗಿ ನೋಡಕ್ಕೆ ಏನಾದ್ರು ಇಷ್ಟಪಡ್ತಾರೆ ಅನ್ನೋದೇನಾದ್ರು ಇರಬಹುದಾ ಅಂತ ಆ ಥರ ಏನಾದ್ರು ಬಂದಿತ್ತ? ಈಗ ನಾನು ಈಗ ನಿಮಗೆ ಈಗ ಕೃಷ್ಣ ಅಜಯ್ ಈಗ ಕ್ಲೈಮ್ಯಾಕ್ಸ್ ಹೆಂಗೆ ಅಂತಂದ್ರೆ ನಿಮ್ಮ ಎಮೋಷನ್ಸ್ಗಳು ನೋಡುವಂಥ ಪ್ರೇಕ್ಷಕರ ಕಣ್ಣಲ್ಲೂ ಕೂಡ ನೀರು ತರಿಸುತ್ತೆ.
ಯಾರ ತಲೆ ಅಂದರೆ ನಮ್ಗೆ ಹಾಂ
ನನ್ನ ಲೈಫಲ್ಲೂ ಏನೋ ಒಂದು ಹಂಗಾಗಿದೆ ಅಂತ ತುಂಬಾ ಜನರು ಅನ್ಕೊಂಡಿರೋದು ಇದೆ. ಸೊ ನೆಕ್ಸ್ಟ್ ಸಿನಿಮಾಗಳಲ್ಲೂ ಅದೇ ರೀತಿಯಾಗಿ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಕೊಂಡೇ ಬರ್ಬೋದಾ ನಿಮ್ಮ ಸಿನಿಮಾಗಳಲ್ಲಿ ಅಂತ ಇದು ಈ ಹಿಂದೆ ನೋಡೋದಾದ್ರೆ?
ಎಕ್ಸ್ಪೆಕ್ಟ್ ಮಾಡಿಕೊಂಡು ಬಂದು ಅದಾಗ್ದಿರ ಅದೇ ತಾಯಿಗೆ ತಕ್ಕ ಮಗ ಸಿನಿಮಾನೇ, ಬೇರೆ ಇನ್ಯಾವುದು ಆ ಥರದ್ದು ಆಗಿಲ್ಲ ಅಂತ ಅನಿಸುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಬಂದು ಕೆಲವೊಂದು ಕಡೆ ಸ್ಕ್ರಿಪ್ಟ್ ಗ್ರಿಪ್ಪಿಂಗ್ ಇರದೇ ಇರೋದಕ್ಕೆ, ಆಮೇಲೆ ಕೆಲವೊಂದು ಸಿನಿಮಾ ಮೇಜರ್ ಕಲೆಕ್ಷನ್ಸಲ್ಲಿ ಫೇಲ್ಯೂರ್ ಆಗಿರೋದು because of I think Covid first phase ಆಗಿ ಸೆಕೆಂಡ್ ಕೋವಿಡ್ ಬರೋ ಟೈಮಲ್ಲಿ 50% ಆಕ್ಯುಪೆನ್ಸಿ, ಆ ಥಿಯೇಟ್ರಿಗೆ ಬರಬೇಕೋ ಬೇಡವೋ ಈ ಥರದ ಆತಂಕಗಳಲ್ಲಿ ಕೆಲವು, ಅಂದರೆ ಕೃಷ್ಣ ಟಾಕೀಸ್ ಆಗಿರ್ಬೋದು, ಶೋಕಿವಾಲ, ಈ ಥರ ಕೆಲವೊಂದು ಒಳ್ಳೆ ಸಿನಿಮಾಗಳು ಕಮರ್ಷಿಯಲಿ ಫೇಲ್ಯೂರ್ ಆಗಿದ್ದಿದೆ. ಬಟ್ ಬಿಟ್ಟರೆ ಇದನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಬಂದ್ವಿ ಇದಿಲ್ಲ ಅಂತ ಫೇಲ್ಯೂರ್ ಆಗಿದ್ದು ಬಹುಶಃ ನನಗೆ ಕಂಡು ಬರ್ತಾ ಇಲ್ಲ.
ಓಕೆ ಸರ್, ಈಗ ಇಂಡಸ್ಟ್ರಿಲಿ ಒಬ್ಬ ಟಾಪ್ ಹೀರೋ ಅಂತ ಗುರುತಿಸ್ಕೊಳ್ಳೋಕೆ ಸಖತ್ ದುಡ್ಡು ಮಾಡಿದ್ರೆ ಅವರ ಸಿನಿಮಾಗಳು ಟಾಪ್ ಹೀರೋ ಅಂತ ಗುರುತಿಸ್ಕೋತಾರ, ಇಲ್ಲ ಹೆಂಗೆ ಯಾವ ಥರ ಅಂತ?
ಹೆಂಗೆ ಅದು ದುಡ್ಡಿಗೂ ಅದಕ್ಕೆ ಏನು ಸಂಬಂಧ?
ಅದೇ ಅದೇ ಪ್ರಶ್ನೆ. ಬ್ಲಾಕ್ ಬಸ್ಟರ್ ಕೋಟಿ ಕೋಟಿ ಕಮಾಯಿ ಮಾಡ್ತು ಈ ಸಿನಿಮಾ, ಒಂದು ವಾರದಲ್ಲಿ ಇಷ್ಟು ದೋಚ್ತು ಅಂತ ಅಂದಾಗ ಆ ಒಂದು ಸ್ಥಾನ ಮೇಲೆ ಹೇರ್ತಾ ಹೋಗುತ್ತಾ, ಇಲ್ಲ ಸಿನಿಮಾ ಒಂದು ಸಕ್ಸಸ್ ರೇಟ್ ನೋಡಿಕೊಂಡು ಸ್ಥಾನ ಮೇಲೆ ಏರುತ್ತಾ ಅಂತ?
ಅಲ್ಲ, ಎರಡು ಆನ್ಸರ್ಸ್ ನೀವೇ ಕೊಡ್ತಾ ಇದ್ದೀರಾ.
ಹೆಂಗೆ ಅದು ಹೆಂಗೆ ಏರುತ್ತೆ ಅಂತ ಈಗ
ಸಿನಿಮಾ ಸಕ್ಸಸ್ ಆದರೆ ತಾನೇ ಒಬ್ಬ ಸ್ಟಾರ್ ಹುಟ್ಟೋದು.
ಈಗ ಬ್ಲಾಕ್ ಬಸ್ಟರ್ ಹಿಟ್ ಅಂತ ಅಂದ್ರೆ ಸಕ್ಕದಾಗಿ ದುಡ್ಡು ಮಾಡ್ತು ಅಂತ. ಈಗ ಕೆಲವೊಂದು 25 ಡೇಸ್ ಓಡುತ್ತೆ, ಸಕ್ಕದಾಗಿ ದುಡ್ಡು ಮಾಡ್ತು ಅಂತ ತೋರ್ಸಲ್ಲ. ಇನ್ನು ಕೆಲವೊಂದು ಎರಡೇ ವಾರ ಓಡ್ಲಿ, ಸಕ್ಕದಾಗಿ ದುಡ್ಡು ಮಾಡ್ತು ಅಂತ ತೋರಿಸುತ್ತಾರೆ.
ಅಲ್ಲ, ಎರಡು ಬೇರೆ ಕ್ಯಾಲ್ಕುಲೇಷನ್. ನಂಬರ್ ಆಫ್ ಡೇಸಿಗೂ ಬಾಕ್ಸ್ ಆಫೀಸ್ ಕಲೆಕ್ಷನಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಒಂದೇ ಥಿಯೇಟ್ರ್ನಲ್ಲಿ ಓಡಿ 100 ದಿನವೂ ಓಡ್ಬೋದು.
ಒಂದು ವಾರ 100 ಥಿಯೇಟ್ರ್ನಲ್ಲಿ ಓಡಿ ದುಡ್ಡು ತೆಗಿಬೋದು. ಸೊ ನಂಬರ್ ಆಫ್ ಡೇಸಿಗೂ ಕಲೆಕ್ಷನ್ಸಿಗೂ ಭಾಳ ವ್ಯತ್ಯಾಸ ಇದೆ. ಆದರೆ ಆಲ್ವೇಸ್ ಕಲೆಕ್ಷನ್ಸ್ ಮ್ಯಾಟರ್.
ಹ್ಮ್
ಅಷ್ಟು ಕಲೆಕ್ಷನ್ ಆಗಿದೆ ಅಂದರೆ ಅಷ್ಟು ಜನ ನೋಡಿದರೆ ತಾನೇ ಅಷ್ಟು ಕಲೆಕ್ಷನ್ ಆಗೋಕ್ಕೆ ಸಾಧ್ಯ.
ಹ್ಮ್
ಅಷ್ಟು ಜನ ನೋಡಿದಾರಂದರೆ ಆ ಸಿನಿಮಾ ಮೇಲೋ ಅಥವಾ ಆ ಸಿನಿಮಾ ಮೇಲಿರೋ ಸ್ಟಾರ್ ಮೇಲೆ ನಂಬಿಕೆಯಿಂದನೇ ಬಂದು ನೋಡುವಂಥದ್ದು.
ಹ್ಮ್ ಹ್ಮ್
ಈಗ ಫಸ್ಟು welcome ಅಂತ ಬರೋದು ಒಬ್ಬ ಸ್ಟಾರಿಂದ, ಒಂದು welcome ಅಂತ ಬರೋದು ಸಿನಿಮಾನಲ್ಲಿ ಏನಾದರೂ ಒಂದು ಕಂಟೆಂಟು ರಿಲೀಸ್ಗೂ ಮುಂಚೆ ಗೆದ್ದಿರೋದ್ರಿಂದ ಮಾತ್ರ ಓಪನಿಂಗ್ಸ್ ಸಾಧ್ಯ. ಅದಾದಮೇಲೆ ಹೌದು ನಾವೇನು ಅಂದ್ಕೊಂಡಿದ್ವಿ ಅದೆಲ್ಲ ಅಂಶಗಳಿದೆ ನಮಗೆ, ನಮ್ಮನ್ನು ಫುಲ್ಫಿಲ್ ಮಾಡ್ತಾಯಿದೆ ಆ್ಯಸ್ ಅನ್ ಆಡಿಯನ್ ಅಂತಂದಾಗ ಕಂಟಿನ್ಯೂಷನ್ ಆಗುತ್ತೆ ಅದು. ಸೊ ಒಬ್ಬ ಸ್ಟಾರ್ ಹುಟ್ಟೋದೇ ಫಸ್ಟ್ ಒಂದು ಕಂಟೆಂಟಿಂದ, ಒಂದು ಸಿನಿಮಾದಿಂದ. ಅದ್ರ ಮೇಲೆ ಏನಾಗುತ್ತೆ ನೆಕ್ಸ್ಟ್ ಮಾಡೋವಂಥ ಸಿನಿಮಾಯಿಂದ, ಅಂದರೆ ಕನ್ಸಿಕ್ಯೂಟಿವ್ ಹಿಟ್ಸ್ ಅಂತ ಎದಕ್ಕೆ ಬರುತ್ತೆ ಅಂದರೆ, ಓ ಈ ಹೀರೋ ಮಾಡುವಂಥ ಸಿನಿಮಾಗಳು ಎಲ್ಲ ಗುಣಮಟ್ಟ ಸಿನಿಮಾ ಇರುತ್ತೆ, ಎಲ್ಲ ಕಥೆಗಳು ಚೆನ್ನಾಗಿರ್ತವೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಇವನ್ನ ಆಯ್ಕೆ ಮಾಡುವಂಥ ಟೀಮ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಆ ಫೇಸ್ ವ್ಯಾಲ್ಯೂ ಇರುವಂಥ ಹೀರೋ ಆ ನಂಬಿಕೆ ಅಭಿಮಾನಿಗಳಿಂದ ಗಳಿಸಿದಾಗ ಅವ್ನು ಸ್ಟಾರ್ ಆಗೋದು.
ಹ್ಮ್ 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 ಹ್ಮ್
ಸೊ ಆ ನಂಬಿಕೆ ಗಳಿಸೋದಂಥ ಪ್ರಯತ್ನಕ್ಕೆ ನಾವು ಹಿಟ್ ಮೇಲೆ ಹಿಟ್ಟು, ಅಂದರೆ ಒಳ್ಳೆ ಒಳ್ಳೆ ಸಿನಿಮಾ ಕೊಡಲೇಬೇಕಾಗತ್ತೆ. ಸೊ ಅದನ್ನು ಗ್ರ್ಯಾಜುವಲಿನೇ ಇನ್ಕ್ರೀಸ್ ಆಗೋದು. ಓವರ್ ನೈಟ್ ಹಿಟ್ಟಾಗಿ ಓವರ್ ನೈಟ್ ಸ್ಟಾರ್ಸ್ ಆಗಿದ್ದು ಇದ್ದಾರೆ, ಬಟ್ ನೆಕ್ಸ್ಟ್ ಸಿನಿಮಾ ಹಂಗೆ ಕೊಡಬೇಕು. ಕೊಡದೇ ಇದ್ದಾಗ ಹಿಂದಿನ ಸ್ಟಾರ್ಡಮ್ಮು ಹಿಂದಿಂದು ಎಲ್ಲ ವ್ಯಾಲ್ಯೂಸ್ ಅಗೇನ್ ವಾಪಸ್ ಸ್ನೇಕ್ ಆ್ಯಂಡ್ ಲ್ಯಾಡರ್ ಥರ ವಾಪಸ್ ಹೋಗ್ತೀರಾ ಅದು.
ಹ್ಮ್. ಎಸ್ ಎಸ್ ಸರ್, ಈಗ ಕೋವಿಡ್ಗಿಂತ ಮುಂಚೆ ಪ್ರೇಕ್ಷಕರು ಒಂದು ರೀತಿಲಿದ್ರು, ಆಫ್ಟರ್ ಕೋವಿಡ್ ಈಗ ಪ್ರೇಕ್ಷಕರ ಮೈಂಡ್ಸ್ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಸೊ ಕೋವಿಡ್ಗಿಂತ ಮುಂಚೆ ಒಂದಷ್ಟು ಸಿನಿಮಾಗಳೆಲ್ಲ ಏನ್ ಬರ್ತಾ ಇತ್ತು, ಚೆನ್ನಾಗಿ ಆಗ್ತಾ ಇತ್ತು, ಒಂದು ಆಲ್ಮೋಸ್ಟ್ ಚೆನ್ನಾಗಿ ಆಗ್ತಾ ಇತ್ತು. ಸೊ ಆಫ್ಟರ್ ಕೋವಿಡ್ ಆ ಸಕ್ಸಸ್ ರೇಟ್ ಏನಿದಿಲ್ಲ ತುಂಬಾ ಕಮ್ಮಿ. ವರ್ಷದಲ್ಲಿ ಒಂದು 4, 5, 200, 250 ಸಿನಿಮಾಗಳು ರಿಲೀಸ್ ಆಗೋ ಇದರಲ್ಲಿ 4, 5 ಮಾತ್ರ ಸಕ್ಸಸ್ ರೇಟ್ ಕಾಣ್ತಾ ಇದೆ ಅಂತ ಅಂದಾಗ ಅದನ್ನು ಅರ್ಥ ಮಾಡ್ಕೋಬೇಕು ನೀವು ಅವಾಗಲೇ ಹೇಳ್ದಂಗೆ ಕತೆಗಳ ಆಯ್ಕೆಯಲ್ಲಿ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಈಗ ಜನ ಎಲ್ಲಾ ರೀತಿ ಭಾಷೆಗಳಲ್ಲೂ ಸಿನಿಮಾ ನೋಡ್ತೀನಿ ಅಂತ ಅಂದಾಗ ಇವತ್ತು ನನ್ನ ಭಾಷೆಯಲ್ಲಿ ನಾನಾಗಿ ನನ್ನ ಜನಗಳಿಗೆ ಏನು ಕೊಡಬೇಕು ಅನ್ನೋದು ಒಂದು ಮೈಂಡ್ ಸೆಟ್ ಅದನ್ನ ಇಟ್ಕೊಳ್ಳಬೇಕಾಗುತ್ತೆ ನೋಟಿಸ್. ಸೊ ಈ ಸಿನಿಮಾ ಅಂತ ಬಂದಾಗ ಕತೆ ಆಯ್ಕೆ ಜೊತೆಗೆ ಸಿನಿಮಾಕ್ಕೆ ನೀವು ಕೂಡ ಪ್ರೊಡ್ಯೂಸರ್ ಆಗಿರೋದ್ರಿಂದ ಎಲ್ಲವೂ ಕೂಡ ಹೆಂಗ್ ನೋಡ್ತೀರಾ as a producer, as a actor?
See, ನೀವು ಹೇಳ್ದಂಗೆ ಆಡಿಯನ್ ಚೇಂಜ್ ಆಗಿದ್ದಾನೆ ಅನ್ನೋದಕ್ಕಿಂತ ಬಹಳ ಎಜುಕೇಟ್ ಆಗಿದ್ದಾನೆ ಅಬೌಟ್ ಸಿನಿಮಾ.
ಹ್ಮ್
ಸಿನಿಮಾ ಅನ್ನೋದು ಏನು ಅನ್ನೋದು ಅವನಿಗೆ ಗೊತ್ತು. ಅವನೇ ಒಬ್ಬ ಫಿಲ್ಮ್ ಮಾಡಬಲ್ಲ ಇವತ್ತು.
ಹ್ಮ್
ಅವ್ನ ಮೊಬೈಲ್ನಲ್ಲೇ ಅವ್ನು ಫಿಲ್ಮ್ ಮಾಡಬಲ್ಲ, ಅವನ ಹತ್ರ ಇರೋವಂಥ ಆ್ಯಪ್ಲಿಕೇಶನ್ಸಲ್ಲಿ ಅವನು ಎಡಿಟು ಮಾಡಬಲ್ಲ. ನಾವು 2.25 ಗಂಟೆ ಸಿನಿಮಾನಲ್ಲಿ ಏನು ಎಂಟರ್ಟೈನ್ಮೆಂಟ್ ಹೇಳ್ತಾ ಇದ್ವಿ, ಇವತ್ತು ಒಂದು ಇನ್ಸ್ಟಾಗ್ರಾಮ್ ರೀಲಲ್ಲಿ ಒಂದು ಶಾರ್ಟಲ್ಲೇ ಆ ಇಡೀ ವಿಷಯನ ವೆರಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಅಷ್ಟು ವಿಷಯಗಳನ್ನು ಹೇಳ್ಬೋದು ಅವನು. ಸೊ ಆ ಥರದ್ದು ತಾಕತ್ತು ಆಡಿಯನ್ನಿಗೆ ಬಂದಿದೆ.
But as a cinema maker ನಾವು ಅವ್ರಿಗಿಂತನೂ ಮೇಲೆ ಹೋಗಬೇಕು ಒಂದನೇದು. And the technicality of cinema ಏನಿರಬೇಕಂದ್ರೆ ನಿಮಗೆ ಎಡ್ಜ್ ಆಫ್ the seat, ಮುಂದೆ ಏನಾಗುತ್ತೆ ಅನ್ನೋದು ಆ ಕ್ಯೂರಿಯಾಸಿಟಿ ಕಂಟಿನ್ಯೂ ಆಗಲೇಬೇಕು. ಯಾವುದೇ ಸಿನಿಮಾ ಆಗಲಿ, whether it is a comedy, horror, ಯಾವುದೇ ಆಗಲಿ, ಆಡಿಯನ್ಸ್ ಗೆಸ್ ಮಾಡ್ಬಾರ್ದು ನೆಕ್ಸ್ಟ್ ಸೀನ್ ಏನಿದೆ, ನೆಕ್ಸ್ಟು ಯಾರು ಏನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಊಹೆಗಳು, ನಮ್ಮ ಕಲ್ಪನೆಗಳು ಅದು ತಪ್ಪಾಗಬೇಕು. ತಪ್ಪಾಗಿ ಆ ತಪ್ಪಿಗೆ ಒಂದು ಜಸ್ಟಿಫಿಕೇಷನ್ ಇರಬೇಕು. ಇದು main secrets of film making ಒಂದು. ಎರಡನೇ ವಿಚಾರ ಭಾಳ ಇದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಆನೆಸ್ಟಿ ಆ್ಯಂಡ್ ಪ್ಯೂರಿಟಿ. ಕ್ಯಾಲ್ಕುಲೇಷನ್ ಹಾಕ್ಕೊಂಡು ನಾನು ಇಷ್ಟಲ್ಲೇ ಇಷ್ಟು ಹಾಕ್ತಾಯಿದ್ದೀನಿ, ಇಷ್ಟು ಮಾರ್ಕೆಟ್ ಇದೆ, ಇಷ್ಟು ಸ್ಯಾಟಲೈಟ್ ಇದೆ, ಇಷ್ಟು OTT rights, ಇಷ್ಟು TV rights, ಇಷ್ಟು ಆಡಿಯೋ ರೈಟ್ಸು, ಥಿಯೇಟ್ರಿಕಲ್ ರೈಟ್ಸ್ ಇಷ್ಟು, ಓಕೆ ಲಾಸ್ಟ್ ಟೈಮ್ ಆ ಥರದ ಸಿನಿಮಾ ಹಿಟ್ಟಾಗಿತ್ತು, ಅವ್ರ ಫೋಟೋಗ್ರಾಫಿನೇ ಅವ್ರ ಕಲರ್ ಪ್ಯಾಲೆಟನ್ನೇ ಯೂಸ್ ಮಾಡಿ ನಾನು ಮಾಡ್ತೀನಿ, ಈ ಕಾಪಿ ಕ್ಯಾಟ್ ಸಿದ್ಧಾಂತಗಳು ಇವು ಯಾವುದೂ ಇಟ್ಕೊಳ್ದೆ ಜಸ್ಟ್ ವಿತ್ ಪ್ಯೂರಿಟಿ ಕಾಂಟೆಂಟ್ ನಿಮಗೆ ಇಷ್ಟ ಆಯಿತಾ ಫಸ್ಟ್ ಆ್ಯಸ್ ಅ ಪ್ರೇಕ್ಷಕನಾಗಿ, ಅದಕ್ಕೆ ಏನೇನು ಮಾಡಬೇಕು, ಏನೇನು ನ್ಯಾಯ ಒದಗಿಸ್ಬೇಕು, ಸುಮ್ಮನೆ just blindly do a film ಅಷ್ಟೇ, with honesty and purity, nothing else. ಆ ಆನೆಸ್ಟಿ ಆ್ಯಂಡ್ ಪ್ಯೂರಿಟಿಲಿ ಮಾಡ್ತಾ ಯು ಸಿ ನಿಮ್ಮ ಗ್ರಿಪ್ಪಿಂಗ್ ಇದೆಯಾ ಕಥೆ, ಎಲ್ಲೂ ಲೂಸ್ ಹೋಗ್ತಾ ಇಲ್ವಾ, ಸ್ಕ್ರೀನ್ ಪ್ಲೇ ಮತ್ತು narration total tight and gripping ಆಗಿದೆಯಾ ಅಂದರೆ ಫಿನಿಶ್. ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. That is film making.
Okay okay ಹ್ಮ್ ಹ್ಮ್ ಹ್ಮ್
You have to enjoy that process. ಒಂದು ಏನೋ ನೀವು ಮ್ಯಾನುಫ್ಯಾಕ್ಚರ್ ಒಂದು ಮಣ್ಣಿನ ಗೊಂಬೆನೇ ಮಾಡ್ತೀರಾ ಅಂದ್ಕೊಳ್ಳಿ, ಅದಕ್ಕೆ ಎಷ್ಟು ನೀವು ಇನ್ವಾಲ್ವ್ ಆಗಿ ಕುತ್ಕೊಂಡು ಅದ್ರ ಕಣ್ಣು, ಮೂಗು, ಬಾಯಿ, ಅದ್ರದ್ದು ಎಲ್ಲ ಆಕಾರಗಳು ಶಿಲ್ಪಿಯಾಗಿ ನೀವು ಒಂದು ಅದರಲ್ಲಿ ನೀವು you have to enjoy that process.
ಹ್ಮ್ ಹ್ಮ್
ಆವಾಗ ಅದು ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್
ಇದನ್ನು ಹಿಂಗೆ ಸೇಲ್ ಮಾಡಿದರೆ ಇದಕ್ಕೆ ಎಷ್ಟು ರೂಪಾಯಿ ಸಿಗ್ಬೋದು ಅಂತ ನೀವು ಲೆಕ್ಕ ಹಾಕ್ಕೊಂಡು ಕೆತ್ತನೆ ಮಾಡೋಕ್ಕೆ ಹೋದರೆ ಆಗಲ್ಲ. ಸೊ ಅಲ್ಲೊಂದು ಆನೆಸ್ಟ್ ನೀವು ಎಂಜಾಯ್ ಮಾಡಬೇಕು ಅದನ್ನು ಮಾಡೋದನ್ನು, ಆ ಪ್ರಾಸೆಸ್ ಮಾಡಿ ಇಡಬೇಕು.
ಹ್ಮ್ ಹ್ಮ್
You have to enjoy that process, not ಎಷ್ಟು ದುಡ್ಡು ಬಂತು, ಬರಲಿಲ್ಲ, ಓಕೆ ಹಿಟ್ ಆಯಿತಾ ಫ್ಲಾಪ್ ಆಯಿತಾ, ನೋ ಅಗೇನ್ ಟ್ರೈ ಅಷ್ಟೇ.
ಹ್ಮ್.
<laughs>
ಆ ಪ್ರೋಸೆಸ್ಸಲ್ಲಿ ಖರ್ಚು ವೆಚ್ಚನೂ ಜಾಸ್ತಿ ಆಗುತ್ತೆ. ಒಂದು ಪ್ರಾಡಕ್ಟ್ ಚೆನ್ನಾಗಿ ಬರಬೇಕು ಅಂತ ಅಂದಾಗ.
ಹಾಂ, ಅದಕ್ಕೆ ತಯಾರಾಗಿರಬೇಕು ನೀವು.
ಎಸ್ ಎಸ್
ಅದಕ್ಕೆ ಮೆಂಟಲಿ ಸಿದ್ಧತೆ ಇರಬೇಕು ನಿಮಗೆ.
ಹ್ಮ್
ಅದನ್ನೇ ಹೇಳ್ತೀನಿ, ಅದಕ್ಕೆ ಎಷ್ಟು ಬರುತ್ತೆ ಅನ್ನೋದು ಗೊತ್ತಿಲ್ಲ. ನೀವು ಮಾಡೋಕ್ಕೆ ಡಿಸೈಡ್ ಆದಮೇಲೆ ಅದು ನೀವು ಮಾಡಲೇಬೇಕು.
ಹ್ಮ್
ನೀವು ಸ್ಯಾಕ್ರಿಫೈಸಸ್ಸಿಗೆ ರೆಡಿ ಇರಬೇಕು.
ಹ್ಮ್.
ನಿಮ್ಮ ಟೈಮ್ ಆಗಿರ್ಬೋದು, ಮನಿ ಆಗಿರ್ಬೋದು, ನಿಮ್ಮ ಇನ್ವಾಲ್ವ್ಮೆಂಟ್ ಪ್ರತಿಯೊಂದಕ್ಕೂ ನೀವು ರೆಡಿಯಾಗಿಯೇ ಮಾಡಬೇಕು. That is cinema. <laughs>
And ಇತ್ತೀಚೆಗೆ ಒಂದಷ್ಟು ಕೇಳಿ ಬರ್ತಾ ಇರೋದು, ಸಿನಿಮಾಗೋಸ್ಕರ ನಿಮ್ಮ BMW car ಕೂಡ ಸೆಲ್ ಮಾಡಿದ್ರಿ.
ಇಲ್ಲ, ದಯವಿಟ್ಟು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇದು ನನ್ನ ಡ್ಯೂಟಿ, ನನ್ನ ಜಾಬ್ ಅಲ್ಲ.
ಎಸ್ ಎಸ್ ಎಸ್
ಇವಾಗ ನಾನು ಬಿಟ್ಟು ನಾನು ಮಾತಾಡೋಕೆ ಕೂತ್ಕೊಂಡಿದ್ದರೆ ಅದು ನನ್ನ ಡ್ಯೂಟಿ. ಅದು ನಾನು ಮಾಡದೇ ಇರೋ ಕೆಲಸಕ್ಕೆ ಇವಾಗ ಬಂದು ಬಾ, ಕ್ಲಾರಿಟಿ ಹೇಳ್ಬಾ ಅನ್ನೋ ಥರ ಆಗಿದೆ ಅದು. ನಾನು ಅದಕ್ಕೆ
ಎಲ್ಲರೂ ಅದನ್ನೇ ಹಾಕೋತಾ ಇದ್ದಾರೆ, ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ.
ದಯವಿಟ್ಟು ತೆಗೀರಿ ಅದು. ಆ್ಯಕ್ಚುಲಿ ಅದನ್ನು ಒಂದು ಚೈಲ್ಡ್ ಅಬ್ಯೂಸ್.
ಹ್ಮ್ ಸರ್, ಅಂದರೆ ಈಗ ನಂದು ಅಂತ ಮಾಡಿದಾಗ ಪ್ರಾಡಕ್ಟು, ನಂದು ಪ್ರೊಡಕ್ಷನ್ ಅಂತ ಬಂದಾಗ ಕೆಲವೊಂದು ನಾವು ಇಷ್ಟಪಟ್ಟಂಥ ವಸ್ತುಗಳನ್ನು ತ್ಯಾಗ ಮಾಡುವಂಥ ಒಂದಷ್ಟು ಸ್ಥಿತಿಗೆ ಬಂದ್ಬಿಡ್ತೀವಿ. ಅಷ್ಟು ಕಷ್ಟ ಆಗುತ್ತಾ ಒಂದು ಪ್ರೊಡಕ್ಷನ್ ಅಂತ ಅಂದರೆ?
ಯಾವ ಬಿಸ್ನೆಸ್ಸಲ್ಲಿ ಇಲ್ಲ ಹೇಳಿ. ಈಗ ಅಂಬಾನಿ ಏನೂ ಸಾಲ ಮಾಡದೆ ಬಂದ್ಬಿಟ್ರ? ಇಲ್ಲ, ನಾನು ಕೇಳ್ತಾ ಇದ್ದೀನಿ ಹೇಳಿ.
ಎಸ್ ಎಸ್, ಅದೇ ಸ್ಟ್ರಗಲ್ ಇದ್ದೇ ಇರುತ್ತೆ.
ಒಂದು ಮನೆ ತೊಗೋಬೇಕಾದ್ರೆ ಯಾರು ಲೋನ್ ಮಾಡಲ್ವಾ?
ಬಟ್ ಈಗ ಏನು ಗೊತ್ತಾ ಸರ್, ಈಗ ಇಷ್ಟೊಂದೆಲ್ಲ ಮಾಡಿದಾಗ ಕೃಷ್ಣ ಅವರು ಹಿಂದೆನೂ ಒಂದಷ್ಟು ಸಿನಿಮಾಗಳೆಲ್ಲ ಮಾಡಿದ್ರಲ್ಲ, ದುಡ್ಡಿರ್ಲಿಲ್ವಾ, ಸಕ್ಸಸ್ ನೋಡಿಲ್ವಾ ಅನ್ನೋದು ಒಂದಷ್ಟು ಕನ್ಫ್ಯೂಸ್.
ನಾನು ಕಷ್ಟದಲ್ಲಿದ್ದೀನಿ ಅಂತ ಎಲ್ಲಿ ಹೇಳಿದ್ದೀನಿ? ನಾನು ಕಷ್ಟದಲ್ಲಿದ್ದೀನಿ ಅಂತ ಎಲ್ಲಿ ಹೇಳಿದ್ದೀನಿ?
ಆದ್ರೆ ಕಾರ್ ಮಾರುವಂತ ಪರಿಸ್ಥಿತಿ ಬಂದಿತ್ತ ಸಿನಿಮಾದವ್ರಿಗೆ ಅಂತ
ಕಾರ್ನ ಅದಕ್ಕೆ ಮಾರಿದ್ದೀನಿ ಅಂತ ಎಲ್ಲಿ ಹೇಳಿದ್ದೀನಿ?
ಕಮೆಂಟ್ ಮಾಡುವಂತ ಜನಗಳು, ಕೇಳುವಂತ ಜನಗಳು, ಅಲ್ಲ ಅದೇ ಹೇಳಿಲ್ಲ ಅಂತಂದ್ರು ಈ ಕಮೆಂಟ್ಗಳೇನು ಸರ್, ಗಲ್ಲಿ ಗಾಸಿಪ್ಗಳಾಗಿರ್ಬೋದು, ನಿಮಗೆ ಸಿನಿಮಾ ಇಂಡಸ್ಟ್ರಿಲಿ ಆಗಿರ್ಬೋದು, ಅದಕ್ಕೆ ನಿಮ್ಮ ಮೂಲಕನೇ ಒಂದು ಆನ್ಸರ್ ಮಾಡಿಸ್ಬೋಣ ಅಂತ, ಅವ್ರಿಗೆಲ್ಲ ಒಂದು ಮಾಡ್ಸೋಣ ಅಂತ ಅಷ್ಟೇ.
ನಾನು ಎಲ್ಲಿ ಹೇಳಿದ್ದೀನಿ? ಅದೇ ಗಾಸಿಪ್ ಅದಕ್ಕೆ ಬಿಡಿ, ಬಿಟ್ಟಾಕಿ ಅದನ್ನ. Yuddhakanda ಕೊಡುತ್ತಲ್ಲ ಅದು, ಕೆಲಸದ ಮುಖಾಂತರನೇ ತೋರಿಸೋಣ. ಹೌದಲ್ಲ, ಏನೇ ಕಷ್ಟ ಮಾಡಿರೋದು, ಏನೇ ತ್ಯಾಗ ಮಾಡಿರೋದು, ನನ್ನ ಹತ್ರ ಕೆಪಾಸಿಟಿ ಇದೆ ಅಷ್ಟು. ನಾನು ಕಷ್ಟದಿಂದ ಸೋತು ಅಯ್ಯೋ ಏನಾಗ್ತಾ ಇಲ್ಲ ಗುರು, ಏನು ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿದ್ದಲ್ವಲ್ಲ ನಾನು. ಫಸ್ಟ್ ಹೇಳಲಿಕ್ಕೆ ದಯವಿಟ್ಟು ಗಮನಿಸಿ, ನಾನು ಹೇಳಿದ್ದು ನನಗೆ ಕೋಟಿ ಸಾಲ ಇದೆ ನಿಜ, ಆದರೆ ಅಷ್ಟು ಸಾಲ ಮಾಡೋಷ್ಟು ಕೆಪಾಸಿಟಿ ಅನ್ನೋ ಇದೆ ಅನ್ನೋದು ಖುಷಿ ಇದೆ, ಹೆಮ್ಮೆ ಇದೆ ಅಂತ ನಾನು ಹೇಳಿರೋದು.
Yes
ನಾನು ಅಷ್ಟು ಟ್ಯಾಕ್ಸಸ್ ಫೈಲ್ ಮಾಡ್ತೀನಿ ರೀ, ನನ್ನ ಹತ್ರ ಅಷ್ಟು ಪ್ರಾಪರ್ಟೀಸ್ ಇದೆ ರೀ.
<laughs> yes,
That is how I afford those loans.
correct correct, super super. So Yuddhakanda ಎಷ್ಟು ಸ್ಪೆಷಲ್ ಆಗುತ್ತೆ ನಿಮ್ಮ ಒಂದು ಲೈಫಲ್ಲಿ ಇದು ಅಂತ ಸಿನಿಮಾ?
ಇಲ್ಲಿವರೆಗೂ ನಾನು ಮಾಡಿರ್ತಕ್ಕಂಥ ಸಿನಿಮಾದಲ್ಲಿ the best performance, the best script ಅಂತ ಹೇಳ್ಬೋದು ನಾನು ಇನ್ ಶಾರ್ಟ್. ಆ್ಯಂಡ್ ಎಷ್ಟು ಸ್ಪೆಷಲ್ ಅಂತಂದರೆ, ನಾನು ಕೃಷ್ಣ ಲೀಲಾ ಸಿನಿಮಾ ನನ್ನ ನಿರ್ಮಾಣ ಸಂಸ್ಥೆಯಿಂದ ಸಿನಿಮಾ ಬಂದಿತ್ತು. ಈಗ ಅದಾದಮೇಲೆ ಇನ್ನೊಂದು ಸಿನಿಮಾ, ಈ Yuddhakanda ಥರ ಸಿನಿಮಾ ನನ್ನ ಸಂಸ್ಥೆಯಿಂದ ಬರ್ತಾಯಿದೆ. ನನಗೊಂದು ಸ್ವಾರ್ಥ ಇದೆ, ಅದೊಂದು ಮನುಷ್ಯನಿಗೆ ಒಂದು ಬಹಳ ಹೆಲ್ದಿ ಅಹಂಕಾರ ಇರಬೇಕು, ಹೆಲ್ದಿ ಸ್ವಾರ್ಥ ಇರಬೇಕು. ಒಳ್ಳೆ ಕೆಲಸ ಮಾಡೋಕ್ಕೆ ಹೊರಟಾಗ ಏನಾದರೂ ಒಳ್ಳೇದು ಮಾಡಿದ್ದೀನಿ ಅನ್ನೋ ಹೆಮ್ಮೆ ಇರಬೇಕು. ಹಾಗಾಗಿ ಈ ಥರದ ಸಿನಿಮಾ ನಾನು ಇಡೀ ಕರಿಯರ್ನಲ್ಲಿ ಬೇರೆ ಯಾರೂ ಮಾಡಿಲ್ಲ, ನಾನೇ ಅದನ್ನು ಪ್ರೊಡ್ಯೂಸ್ ಮಾಡಿ ತರ್ತಾ ಇದ್ದೀನಿ ಅನ್ನೋ ಒಂದು ಹೆಗ್ಗಳಿಕೆ, ಭಾಳ ದೊಡ್ಡ ಪ್ರೈಡ್ ಇದೆ ನನಗೆ.
ಹ್ಮ್ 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 ಸರ್, ಇದು ಸಿನಿಮಾ ಕೋರ್ಟ್ ಡ್ರಾಮಾ ಅಂತ ಅನ್ಕೋಬೋದು almost?
Yeah, it is a court room drama.
Okay, ಈಗ ಕೋರ್ಟ್ ಡ್ರಾಮಾ ಅದರ ಲಾಯರು ಅಂತ ಅಂದಾಗ ಲಾಯರ್ಗೆ ಅವ್ರದ್ದೇ ಆದಂಥ ಒಂದಷ್ಟು ಪಾಯಿಂಟ್ಗಳು ಹಾಕುವಂಥದ್ದಾಗಿರ್ಬೋದು, ಕೋರ್ಟಲ್ಲಿ ಆ ಮಾತಾಡುವಂಥ ರೀತಿ ಆಗಿರ್ಬೋದು, ವೇ ಆಗಿರ್ಬೋದು, ಸ್ವಲ್ಪ ಒಂದಷ್ಟು ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಅಂತ ಏನಾದರೂ ನೀವು ಪ್ರಿಪ್ರೇಷನ್ ಏನಾದರೂ ಮಾಡ್ಕೊಂಡಿದ್ದೀಯಾ?
ತುಂಬ ಇದೆ ವರ್ಷಾನುಗಟ್ಟಲೆ ಇದೆ ಪ್ರಿಪ್ರೇಷನ್.
ಓಕೆ.
ಆ್ಯಕ್ಚುಲಿ ಸ್ಕ್ರೀನ್ ಪ್ಲೇನಲ್ಲಿ ಈಗ ಕೂತ್ಕೊಂಡಿದ್ದೀನಿ. ಅದು ಥ್ರೂ ಔಟ್ ಒಂದು ವರ್ಷ ನಾವು ನೂರಾರು ಜನಕ್ಕೆ ಕಥೆನ ನರೇಟ್ ಮಾಡಿದ್ದೀವಿ, ಲಾಯರ್ಸಿಗೆ, ಜಡ್ಜಸ್ಸಿಗೆ, ಸೆನ್ಸರ್ ಬೋರ್ಡ್ನವರಿಗೆ.
ಹ್ಮ್ ಹ್ಮ್
ಯಾಕಂದರೆ ನಾಳೆ ಎಲ್ಲೋ ಕತ್ರಿ ಹಾಕೋದು, ನಾವು ಶೂಟ್ ಮಾಡಿ ಗೊತ್ತಿಲ್ಲದೆ ಕತ್ರಿ ಹಾಕೋದು ಬದಲು ನಾವು ಇಲ್ಲೇ ಸೆನ್ಸರ್ ಮಂಡಳಿಯವರು ಅಷ್ಟು ಜನನ ಕೂರಿಸಿ ಅವರಿಗೆ ನಾವು ಕಥೆ ಹೇಳಿದ್ದೀವಿ.
ಕರೆಕ್ಟ್. ಹ್ಮ್
ಅಂದರೆ ಆಗಿನ ಮಂಡಳಿನಲ್ಲಿ ಯಾರ್ಯಾರಿದ್ರು ಅವರಿಗೆ.
ಹ್ಮ್ ಹ್ಮ್
ಚಿಕ್ಕ ಮಕ್ಕಳಿಗೆ ಕಥೆ ಹೇಳಿದ್ದೀವಿ, ದೊಡ್ಡವರಿಗೆ ಕಥೆ ಹೇಳಿದ್ದೀವಿ, ಎಲ್ರದ್ದು ಅಭಿಪ್ರಾಯಗಳು ಸಂಗ್ರಹ ಮಾಡಿ.
ಹ್ಮ್
ಆಮೇಲೆ ನನ್ನ ಸ್ವತಃ ನನ್ನ ಸೋದರ ಮಾವ ಜಡ್ಜ್ ಆಗಿದ್ದವರು, ಅವ್ರ ಮಗನೂ ಇವತ್ತಿಗೂ ಅಂದರೆ is a very prominent lawyer.
Hmm hmm
So ಅವ್ರ ಜೊತೆನೂ ಅವ್ರದ್ದು ಇನ್ಪುಟ್ಸು, ಆಮೇಲೆ ಸಿನಿಮಾ ಮಾಡಾದ್ಮೇಲೆ ಕೂಡ ಅವ್ರಿಗೆ ಸಿನಿಮಾ ತೋರಿಸಿದ್ದು, ಎಲ್ಲ ಲಾ ಪಾಯಿಂಟ್ಸ್ ಎಲ್ಲ ನೀವು ಹೇಳ್ದಂಗೆ ಇದೆಯಾ, ಕರೆಕ್ಟಾಗಿದೆಯಾ, ಅದೆಲ್ಲ ಕ್ರಾಸ್ ಚೆಕ್ ಮಾಡಿದ್ದು. ಆಮೇಲೆ ನಾವು ನಿಲ್ಲುವಂಥ ಪೋಸ್ಚರ್ಸು, ಮಾತಾಡೋ ಸ್ಟೈಲ್, ತಿರುಗೋದು ಒಂದು ಸ್ಟೈಲು, ಅದಕ್ಕೊಂದು ಮ್ಯಾನರಿಸಮ್ಸು, ಒಂದು ಆ್ಯಟಿಟ್ಯೂಡ್, ಒಂದು ಸ್ಟೈಲ್ ಕಾಣಿಸ್ಬೇಕಲ್ಲ. ನಾನು ರೆಗ್ಯುಲರಾಗಿ ಅಜಯ್ ನೋಡೋದಕ್ಕೂ ಆ ಸ್ಕ್ರೀನ್ ಮೇಲೆ ಅದೊಂದು ಡೈನಾಮಿಕ್ ಪರ್ಸ್ನಾಲಿಟಿ ಥರ ಕಾಣಿಸ್ಬೇಕು. ಎದುರುಗಡೆ ಒಬ್ಬ ದೊಡ್ಡ ಕಲಾವಿದರು ಪ್ರಕಾಶ್ ಬೆಳವಾಡಿ ಅಂತವ್ರು, ಅವ್ರ ಎದುರುಗಡೆ ಟಕ್ಕರ್ ಕೊಡಬೇಕಾದ್ರೆ ಸರಿ ಸಮ ಅನಿಸ್ಬೇಕು, ಆ ಕಾನ್ಫಿಡೆನ್ಸ್ ಬರಬೇಕು. ಅದಕ್ಕೆ ಅಂತಲೇ ವರ್ಕ್ಶಾಪ್ಸ್ಗಳು.
ಹ್ಮ್
ನಾವು ಮುಂಚೆನೇ ಕೋರ್ಟ್ ರೂಮ್ದು ಅಷ್ಟು ಸ್ಟೋರಿ ಬೋರ್ಡ್ ರೆಡಿ ಮಾಡಿ, ಅದಕ್ಕೆ ಡಬ್ಬಿಂಗ್ ಮಾಡಿ, ಅದಕ್ಕೆ ರೀ ರೆಕಾರ್ಡಿಂಗ್ ಮಾಡಿ, ಹಾಕೊಂಡು ನೋಡಿ ಸ್ಟೋರಿ ಬೋರ್ಡನ್ನೇ ಇವೆಲ್ಲ ಮಾಡಿದ್ದೀವಿ. ವಿತ್ ಆಲ್ ಪ್ರಿಪ್ರೇಷನ್ಸ್ ತುಂಬ ಎಫರ್ಟ್ ಹಾಕಿದ್ದೀವಿ. Shooting was very easy, but ಅದ್ರ ಹಿಂದೆ ಸಿಕ್ಕಾಪಟ್ಟೆ ಶ್ರಮ ಹಾಕಿದ್ದೀವಿ.
ಹ್ಮ್ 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 ಈಗ ಕಾಸ್ಟಿಂಗ್ ಬಗ್ಗೆ ಮಾತಾಡೋದಾದ್ರೆ ಸರ್, ಯಾರ್ಯಾರಿದ್ದಾರೆ?
ಅರ್ಚನಾ ಜಾಯ್ಸ್ ಒಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇರೋದು. ಅವ್ರ ಮಗಳಾಗಿ ಬೇಬಿ ರಾಜ್ಞ ಅಂತ ಪ್ರಕಾಶ್ ಬೆಳವಾಡಿ ಅವರು, ರಾಬರ್ಟ್ ಡಿಸೋಜ ಆಗಿ, ನಾಗಾಭರಣ ಅವರು ಏನು ಸೋಮಶೇಖರ್ ತಲಕಾಡ್ ಅನ್ನೋ ಪಾತ್ರ, ಸುಜಿತ್ ಅಂತ ಇತ್ತೀಚೆಗೆ ಮ್ಯಾಕ್ಸ್ ಸಿನಿಮಾ ಬಂತು, ಅದರಲ್ಲಿ ಆ್ಯಕ್ಟ್ ಮಾಡಿದರು. ಆಮೇಲೆ ನಾಗಭೂಷಣ್ ಆಗಿ ನಮ್ಮ ನಾಗೇಂದ್ರ ಶಾ ಅವರು, ಸುಮಾರು ಜನ ಇದ್ದಾರೆ.
ಹ್ಮ್ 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 ಸರ್, ಈಗ ಹೆಣ್ಣು ಮಕ್ಕಳ ಮೇಲೆ ಒಂದಷ್ಟು ಅಬ್ಯೂಸ್ ಮಾಡುವಂಥದ್ದು, ದೌರ್ಜನ್ಯ ಇವೆಲ್ಲವೂ ಕೂಡ ಪೇಪರ್ನಲ್ಲಿ ನಾವು ನೋಡ್ತಾ ಇರ್ತೀವಿ. ಉತ್ತರಕ್ಕ ನಾರ್ತ್ ಇಂಡಿಯಾ ಸೈಡ್ ಆಗಿರ್ಬೋದು, ಈ ಕಡೆ ಸೌತು ಜಾಸ್ತಿ ನಾರ್ತಲ್ಲಿ ನಡೆಯುತ್ತೆ ಅನ್ನೋದು ಒಂದಷ್ಟೆಲ್ಲ ಕೇಳ್ತಾ ಇರ್ತೀವಿ. ಇವೆಲ್ಲ ಒಂದಷ್ಟು ನ್ಯೂಸ್ಗಳು ಟಿವಿಲಿ ಬಂದಾಗಲ ಇಲ್ಲ ಪೇಪರಲ್ಲಿ ನಾವೇ ಓದಿದಾಗ ಫಸ್ಟ್ ನಿಮ್ಮ ಮೈಂಡಲ್ಲಿ ಬರುವಂಥದ್ದು ಏನು ಸರ್ ಈ ಸುದ್ದಿಗಳು ನೋಡಿದಾಗ?
ಅಲ್ಲ, ರಕ್ತ ಕುದಿಯತ್ತೆ ನನಗೆ ಆ್ಯಕ್ಚುಲಿ ತುಂಬ. ಅದನ್ನೇ ಹೇಳಿದಿಲ್ಲ, ನನ್ನ ಮನೆಯಲ್ಲಿ ಹೆಣ್ಮಕ್ಳು, ನನ್ನ ಚಿಕ್ಕವನಿದ್ದಾಗಿಂದ ಆ ಅಟ್ಯಾಚ್ಮೆಂಟ್, ತಾಯಿ, ಅಕ್ಕ, ನನಗೆ ನನ್ನ ಮಗಳು, ಹೆಂಡತಿ, ನಂಗೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ಸ್. ಸೊ ಅಂದರೆ ಈ ಸಿನಿಮಾ ಪರ್ಸ್ನಲ್ಲಿನೇ ತೊಗೊಂಡು ಮಾಡಿರೋದು ನಾನು. ನಾವು ನೋಡ್ತೀವಲ್ಲ ನ್ಯೂಸ್ಗಳಲ್ಲಿ, ತುಂಬ ಬೇಜಾರಾಗುತ್ತೆ. ಅಂದರೆ ಕಾಡೋದು ನನಗೆ ಆ ಹೆಣ್ಮಗಳು ಆ ಕ್ರೈಮ್ ಆಗೋದಕ್ಕಿಂತ ಕ್ರೈಮ್ ಆಗಿ ಆ ನ್ಯಾಯ ಸಿಗೋವರೆಗೂ ಆ ಪ್ರಾಸೆಸ್ಸಲ್ಲಿ ಅವರು ಫ್ರಸ್ಟ್ರೇಷನ್, ಸೊಸೈಟಿ ಅವ್ರನ್ನ ನೋಡುವಂಥ ರೀತಿ, ಅದೆಲ್ಲ ತುಂಬ ಬೇಜಾರಾಗುತ್ತೆ.
ಅವಳೇ ತಪ್ಪು ಮಾಡಿದಾಳೇನೋ ಅನ್ನೋ ಥರ ಅವ್ರ ಇಡೀ ಕುಟುಂಬ ಅನ್ಯಾಯಕ್ಕೆ ಒಳಗಾಗಬೇಕಾಗತ್ತೆ. ಅಂದರೆ ಎಲ್ಲ ಅವಮಾನ ರೀತಿಯಲ್ಲಿ ಏನು ತಪ್ಪು ಮಾಡಿದ ನಾವು ಆ್ಯಕ್ಚುಲಿ ಅವಳಿಗೆ ಜಾಸ್ತಿ ಸಪೋರ್ಟಾಗಿ ನಿಲ್ಲಬೇಕಾಗತ್ತೆ ಆ ಟೈಮಲ್ಲಿ. ಎಲ್ಲರೂ ಪ್ರೊಟೆಕ್ಟಿವ್ ಆಗಿ ನಾವು ಇದೀವಿ, ಹೆದರ್ಕೋಬೇಡ, ಅದು ಏನು ಮಾನಭಂಗ ಆಗಿಲ್ಲ. ನಾವು ಮಾನಭಂಗ ಅಂತೀವಿ, ಮಾನಭಂಗ ಯಾಕೆ ಆಗ್ಬೇಕು ಪಾಪ, ಅವಳೇನು ಅವಳದೇನು ತಪ್ಪಿರುತ್ತೆ ಅದರಲ್ಲಿ? ನಾವು ಅವಳಿಗೆ ಅಷ್ಟು ಧೈರ್ಯ ತುಂಬಿ ನಿಲ್ಲಬೇಕಾಗತ್ತೆ. ಬಟ್ ಅವಳನ್ನೇ ನಾವು ನೋಡೋ ರೀತಿ ಚೇಂಜ್ ಆಗ್ಬಿಡುತ್ತೆ. ಸೊ ಅದು ನನಗೆ ಭಾಳ ಕಾಡುತ್ತೆ, ಅದು ಬೇಜಾರಾಗುತ್ತೆ ಆ ವಿಚಾರಗಳು.
ಸರ್, ಈಗ ಗ್ಲಿಮ್ಸು ಇದೆಲ್ಲ ನೋಡಿದಾಗ, ನಿಮ್ಮ ಲುಕ್ ನೋಡಿದಾಗ ನಾನು ಡಿಫ್ರೆಂಟ್ ಆಗಿರೋ ಅಜಯ್ ರಾವ್ನ ನೋಡ್ತಿದ್ದೀನಿ ಅಂತ ನನಗನ್ಸುತ್ತೆ ಈ ಸಿನಿಮಾದ ಮೂಲಕ. ಇಷ್ಟು ವರ್ಷ ಒಂದು ಅಜಯ್ ರಾವ್ನ ನೋಡಿದ್ರೆ ಇನ್ಮೇಲೆ ಏನೋ ಒಂದು ಹೊಸ ರೀತಿ ನೋಡಬೇಕು, ನೋಡ್ತಿದ್ದೀವಿ ಅಂತ ಅನ್ಸುತ್ತೆ. ಆ್ಯಸ್ ಎ ಆಡಿಯನ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು, ಆಮೇಲೆ ನೀವೇನೇನೆಲ್ಲ ಕೊಡಕ್ಕೆ ರೆಡಿ ಇದ್ದೀರಾ ಜನಗಳಿಗೆ ಈ ಸಿನಿಮಾ ಮೂಲಕ ಅಂತ?
ಅಲ್ಲ, ಜನಗಳ ಮೂಲಕ ನಾನು ಆಗಲೇ ಹೇಳಿದ್ನಲ್ಲ, ಈ ನಾವು ಹಿಂದೆ ಚಿಕ್ಕವರಿದ್ದ ಕಥೆಗಳು ಏನು ಕೇಳ್ತಾ ಇದ್ವಿ ನಿಮಗೆ, ಹಾಂ, ಆ ಥರದ್ದೊಂದು ಗ್ರಿಪ್ಪಿಂಗ್ ಎಲಿಮೆಂಟ್ಸ್ ಜೊತೆಗೆ with all cinematic entertainment factors ಜೊತೆಗೆ ನಿಮಗೆ ಮೇನ್ ಅಂಶ ಅದು ಹೆಣ್ಮಕ್ಳು ರೇಪ್ ವಿಕ್ಟಿಮ್ ಅನ್ನೋ ಒಂದು ವಿಚಾರನ ಕ್ಯಾರಿ ಆಗುತ್ತೆ.
ಮಾರಲ್
ಆ್ಯಂಡ್ ಇಡೀ ಭರತಖಂಡವನ್ನು ರಿಪ್ರೆಸೆಂಟ್ ಮಾಡುವಂಥ ಭರತ ಅನ್ನೋ ಈ ಕ್ಯಾರೆಕ್ಟ್ರು, ಎಲ್ಲ ಗಂಡಸರು ಈ ಥರ ಆಗಬೇಕು, ಇದು ನಿಜವಾದ ಗಂಡಸ್ತನ ಅನ್ನೋಂಥ ಪ್ರವೋಕ್ ಮಾಡುವಂಥ ಒಂದು ಕ್ಯಾರೆಕ್ಟರು. ಆ್ಯಂಡ್ ಅದಕ್ಕೂ ಮೇಲೆ ಕನ್ನಡದಲ್ಲಿ ಆ ಥರದ ಒಂದು ಸಿನಿಮಾ ಬರ್ತಾ ಇರೋದು ಕನ್ನಡಿಗರಿಗೆ ಒಂದು ಹೆಮ್ಮೆಯ ಒಂದು ಸಂಗತಿ. ಆ್ಯಂಡ್ ನಾನು ಆಶಿಸ್ತೀನಿ ಈ ಥರದ್ದೊಂದು ಸಿನಿಮಾ, ಈ ಥರ ಸ್ಕೇಲ್ ಆಫ್ ಸಿನಿಮಾ ಕನ್ನಡಿಗರು ದೊಡ್ಡ ಮಟ್ಟಕ್ಕೆ ಗೆಲ್ಲಿಸಿ ಇದು ದೇಶಾದ್ಯಂತ ತೊಗೊಂಡು ಹೋಗಬೇಕು, ರಾಷ್ಟ್ರಪತಿಗಳಿಗೂ ಈ ಸಿನಿಮಾ ತಲುಪಬೇಕು, ದೊಡ್ಡ ಮಟ್ಟದ ಯಶಸ್ಸು ಪ್ರಾಪ್ತಿ ಆಗಬೇಕು ಈ ಥರದ ಸಿನಿಮಾಗಳಿಗೆ ಅಂತ ನನ್ನ ಒಂದು ದೊಡ್ಡ ಹಠ ಮತ್ತು ಬಯಕೆ.
ಸರ್, ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ನಿಮ್ಮ ಅನಿಸಿಕೆ?
ಕಂಟೆಂಟ್ ಚೆನ್ನಾಗಿ ಮಾಡಿ, ಒಳ್ಳೆ ಕಂಟೆಂಟ್, ಇರ್ರೆಸ್ಪೆಕ್ಟಿವ್ ಆಫ್ ಬಜೆಟ್. ಅದು ನೀವು 100 ಕೋಟಿ ಆದರೂ ಹಾಕಿ, 1 ಕೋಟಿ ಆದರೂ ಹಾಕಿ, ನಿಮ್ಮ ಕಂಟೆಂಟ್ ಸ್ಟ್ರಾಂಗ್ ಇದ್ದಾಗ ಅದನ್ನೇ the way of story telling should be so powerful. ಆ ಸಿನಿಮಾನ ಟೂಲ್ನ ನೀವು ಸರಿಯಾಗಿ ಯೂಸ್ ಮಾಡೋದು ಗೊತ್ತಿದ್ದರೆ it becomes automatically. ಇವಾಗ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ, ಇವತ್ತು ಎಲ್ಲ ಸಿನಿಮಾನೂ pan India, every cinema is a pan India today if you narrate it in a right way.
PAN India ಮಾಡಬೇಕಾ ಇಲ್ಲ ಪ್ಯಾನ್ ಇಂಡಿಯಾ ಆಗಬೇಕಾ?
ಸಿನಿಮಾ ಆಗಬೇಕಷ್ಟೇ. You have to make a good film.
S.
ಅದು ಎಲ್ಲರಿಗೂ, ಸಾರ್ವಜನಿಕರಿಗೂ ಯೂನಿವರ್ಸಲ್ ಅಂತ ಅನಿಸಿದರೆ ಅಷ್ಟೇ, ಅದು ಪ್ಯಾನ್ ವರ್ಲ್ಡ್ ಆಗಬೇಕು. ಅದು ಪ್ಯಾನ್ ಇಂಡಿಯಾ ಎಲ್ಲ ಕಡೆಯೂ ಮನುಷ್ಯರು ಎಲ್ಲರಿಗೂ ಅದೇ ಎಮೋಷನ್ಸ್ ಇರೋದಲ್ವ. ಸೊ ನೀವು ಅಷ್ಟು ಸ್ಟ್ರಾಂಗ್ ಸ್ಟೋರಿ ಟೆಲ್ಲಿಂಗ್ ಮಾಡಿದ್ರೆ it becomes whatever, pan ಇಂಡಿಯಾನೋ PAN ಸ್ಟೇಟೋ PAN world ಗೊತ್ತಿಲ್ಲ. It become
plan ಇದೆ ಸರ್ ನಿಮಗೆ ಏನಾದ್ರು ಆ ಥರ ಸ್ಟೋರಿ
ಅಲ್ಲ, ನಾನು ಅದನ್ನೇ ಹೇಳ್ತೇನೆ, Yuddhakanda ಹಂಗೆ ಆಗಬೇಕು ಕನ್ನಡದಿಂದನೇ.
ಆಗಬೇಕು?
ನಾನು ಅಷ್ಟು ಅಂದರೆ ಅಲ್ಲೆಲ್ಲ ಇದು ಪ್ಯಾನ್ ಇಂಡಿಯಾ ನಾನು ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡ್ತೀನಿ ಅಂತ ಮಾಡಿರೋದಲ್ಲ, ಕನ್ನಡದ ಸಿನಿಮಾ ಹಂಗೆ ಆಗಬೇಕು ಅನ್ನೋದು ನನ್ನ ಆಸೆ.
ಎಸ್ ಎಸ್, ಹಂಗಾಗಲಿ, ನಾವು ಕೂಡ ಆಶಿಸ್ತೀವಿ ಸರ್ ಆ ಥರ ಆಗಲಿ ಅಂತ. ಇದೇ ಏಪ್ರಿಲ್ 18ಕ್ಕೆ ರಿಲೀಸ್ ಇದೆ. ಫೈನಲ್ ಇನ್ವಿಟೇಷನ್ ನಮ್ಮ ಜನಗಳಿಗೆ ಯಾವತ್ತಿನ ದಿನಕ್ಕೆ?
ಏಪ್ರಿಲ್ 18ನೇ ತಾರೀಕು Yuddhakanda, ಕನ್ನಡದ ಸ್ವಾಭಿಮಾನದ ಚಿತ್ರ, ನೀವೆಲ್ಲರೂ ನೋಡಲೇಬೇಕು, ಅದು ನಿಮ್ಮ ಕರ್ತವ್ಯ ಅಂತ ಹೇಳ್ತೀನಿ ಅಷ್ಟೇ.
Super sir, thank you so much film ಬೀಟ್ಗೆ time ಕೊಟ್ಟು ಮಾತಾಡೋದಕ್ಕೆ. ಆ್ಯಂಡ್ ಇನ್ನೊಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ, ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ ಸರ್. ಇಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you so much.
Thank you so much. Thank you.
Yes, ನೋಡಿದ್ರಲ್ಲ Ajay Rao ಅವರ ಮಾತು. Yuddhakanda ಇದೇ 18ನೇ ತಾರೀಕು ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಹೋಗಿ ಥಿಯೇಟರ್ನಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.